ಅಧ್ಯಾಯ ಹತ್ತೊಂಬತ್ತು. ಬೆಳೆಯು ಬಹಳ, ಬೆಳೆಯು ಬಹಳ, ಕೆಲಸದವರು ಸ್ವಲ್ಪ. ಲೂಕ ಹತ್ತನೇ ಅಧ್ಯಾಯ ಎರಡನೇ ವಾಕ್ಯ. ಯೇಸುವಿನ ಅಂಗಲಾಚುವಿಕೆಯನ್ನು ಮೇಲಿನ ವಾಕ್ಯದಲ್ಲಿ ಪ್ರಕಟವಾಗಿರುವುದನ್ನು ಕಾಣಬಹುದು. ಬೆಳೆಯು ಬಹಳವಾಗಿದೆಯಲ್ಲ, ಸಮಯವು ಬೇಗನೆ ಕಳೆದು ಹೋಗುತ್ತಿದೆಯಲ್ಲ, ನನ್ನ ಕುರಿಗಳನ್ನು ವಿಚಾರಿಸುವವರು ಯಾರೂ ಇಲ್ಲವಲ್ಲ ಎಂದು ಈಗಲೂ ಕರ್ತನು ಅಂಗಲಾಚಿ ಬೇಡುತ್ತಿರುವ ಸ್ಥಿತಿಯಲ್ಲಿಯೇ ಇದ್ದಾನೆ. ಮೇಲಿನ ವಾಕ್ಯದಲ್ಲಿ ಪ್ರಕಟವಾಗುವುದನ್ನು ಕಾಣಬಹುದು. ಬೆಳೆಯು ಬಹಳವಾಗಿದೆಯಲ್ಲ, ಸಮಯವು ಬೇಗನೆ ಕಳೆದು ಹೋಗುತ್ತಿದೆಯಲ್ಲ, ನನ್ನ ಕುರಿಗಳನ್ನು ವಿಚಾರಿಸುವವರು ಯಾರೂ ಇಲ್ಲವಲ್ಲ ಎಂದು ಈಗಲೂ ಕರ್ತನು ಅಂಗಲಾಚಿ ಬೇಡುತ್ತಿರುವ ಸ್ಥಿತಿಯಲ್ಲಿಯೇ ಇದ್ದಾನೆ. ಒಂದು ಸಾರಿ ಡಿ ಎಲ್ ಅಸ್ಟರಿನ್ ಎಂಬ ಸುವಾರ್ತಿಕರು ಇಂದು ನಾನು ಆತ್ಮಗಳನ್ನು ಆದಾಯ ಮಾಡುವ ಸುವಾರ್ತಿಕನಾಗಿ ಇರುವುದರ ಕಾರಣ ಬೆಳೆ ಬಹಳವಾಗಿರುವುದೇ, ಬೆಳೆಯು ಬಹಳವಾಗಿರುವುದನ್ನು ಕಂಡು ಕಾಣದ ಹಾಗೆ ಇರುವುದು ನನ್ನಿಂದ ಸಾಧ್ಯವಿಲ್ಲ ಎಂದರು. ಓರಲ್ ರಾಬರ್ಟ್ ಎಂಬ ಭಕ್ತರು ನಾಶವಾಗುತ್ತಿರುವ ಆತ್ಮಗಳ ಕೂಗು ಹಗಲು ರಾತ್ರಿ ನನ್ನ ಕಿವಿಗಳಲ್ಲಿ ಧ್ವನಿಸುತ್ತಲೇ ಇದೆ, ನಾನು ಆತ್ಮಗಳನ್ನು ಆದಾಯ ಮಾಡದೆ ಇರುವುದು ಹೇಗೆ ಎಂದು ಕೇಳಿದರು. ಬೆಳೆಯು ಬಹಳವಾಗಿರುವ ಹೊಲಗಳನ್ನು ನೋಡುವಾಗ ಯೇಸುವಿನ ಹೃದಯವು ಕರಗುತ್ತದೆ. ಕುರುಬನಿಲ್ಲದ ಕುರಿಗಳ ಹಾಗಿರುವ ಮಕ್ಕಳನ್ನು ನೋಡುವಾಗ ಆತನು ಪರಿತಪಿಸುತ್ತಾನೆ, ಕನಿಕರ ಪಡುತ್ತಾನೆ. ಮಾತ್ರವಲ್ಲ, ಅವರಿಗೆ ಪರಲೋಕ ರಾಜ್ಯದ ಸುವಾರ್ತೆಯನ್ನು ಸಾರುತ್ತಾನೆ. ಯೇಸು ತನ್ನ ಶಿಷ್ಯರನ್ನು ಸೇವೆಗೆ ಕಳುಹಿಸುವಾಗ ಬಹಳವಾಗಿ ಬೆಳೆದು ಕೊಯ್ಲಿಗೆ ಸಿದ್ಧವಾಗಿರುವ ಬೆಳೆಯನ್ನು ಕುರಿತು ಶಿಷ್ಯರಿಗೆ ಸ್ಪಷ್ಟವಾಗಿ ತಿಳಿಸಿದನು. ಸತ್ಯವೇದವು ಹೇಳುತ್ತದೆ, ಇದಾದ ಮೇಲೆ ಸ್ವಾಮಿಯು ಇನ್ನು ಎಪ್ಪತ್ತು ಮಂದಿಯನ್ನು ನೇಮಿಸಿ ಅವರನ್ನು ಇಬ್ಬಿಬ್ಬರಾಗಿ ತಾನು ಹೋಗಬೇಕೆಂದಿದ್ದ ಪ್ರತಿಯೊಂದೂರಿಗೂ ಕಳುಹಿಸಿದನು. ಕಳುಹಿಸುವಾಗ ಅವರಿಗೆ ಹೇಳಿದ್ದೇನೆಂದರೆ, ಬೆಳೆಯು ಬಹಳ, ಕೆಲಸದವರು ಸ್ವಲ್ಪ. ಆದುದರಿಂದ ಬೆಳೆಯ ಯಜಮಾನನನ್ನು ನಿನ್ನ ಬೆಳೆಗೆ ಕೆಲಸದವರನ್ನು ಕಳುಹಿಸಬೇಕೆಂದು ಬೇಡಿಕೊಳ್ಳಿರಿ ಅಂದನು. ಲೂಕ ಹತ್ತನೇ ಅಧ್ಯಾಯ ಒಂದು ಮತ್ತು ಎರಡನೇ ವಾಕ್ಯ. ದೇವಜನರೇ, ಕರ್ತನ ಹೊಲದಲ್ಲಿ ನೀನು ಸಹ ಆತನೊಡನೆ ಕೆಲಸ ಮಾಡುವಿಯಾ? ಇನ್ನು ನಾಲ್ಕು ತಿಂಗಳಿಗೆ ಸುಗ್ಗಿ ಬರುವುದೆಂದು ನೀವು ಹೇಳುವುದುಂಟಷ್ಟೇ. ನಿಮ್ಮ ಕಣ್ಣೆತ್ತಿ ಹೊಲಗಳನ್ನು ನೋಡಿರಿ, ಅವು ಬೆಳೆಗಾಗಿ ಕೊಯ್ಲಿಗೆ ಬಂದಿವೆ.
ಯೋಹಾನ ನಾಲ್ಕು ಮೂವತ್ತೈದು. ಫಲವು ಪಕ್ವವಾಗಿದೆ, ಬನ್ನಿರಿ, ತುಳಿಯಿರಿ, ಕುಡುಗೋಲನ್ನು ಹಾಕಿರಿ. ಯೋವೇಲ ಮೂರು ಹದಿಮೂರು. ಕರ್ತನ ಕರೆಯು ನಮ್ಮ ಕಡೆಗೆ ಬರುತ್ತಿದೆ. ಫಲವು ಪಕ್ವವಾಗಿದೆ, ಕುಡುಗೋಲನ್ನು ಹಾಕಿ ಕೊಯ್ಯಿರಿ, ಇದು ನಿಮ್ಮ ಸಮಯ ಎಂದು ಕರ್ತನು ನಮ್ಮನ್ನು ನೋಡಿ ಹೇಳುತ್ತಾನೆ. ಇಡೀ ಭಾರತ ದೇಶದ ಜನರನ್ನು ಸಂಧಿಸಲು ಸಾಕಷ್ಟು ಸೇವಕರಿಲ್ಲ. ಶೇಕಡ ಎರಡರಷ್ಟು ಜನ ಮಾತ್ರ ಕ್ರೈಸ್ತರಿದ್ದಾರೆ. ಅವರಲ್ಲಿ ಸೇವೆಗೆ ಹೋಗುವವರು ಯಾರು? ಕೊಯ್ಯುವವರಿಲ್ಲದೆ, ಅಂದರೆ ಸುವಾರ್ತೆ ಸಾರುವವರಿಲ್ಲದೆ ತೊಂಬತ್ತೈದು ಶತ ಜನರು ಪಾತಾಳದ ಕಡೆಗೆ ತೀವ್ರವಾಗಿ ಸಾಗುತ್ತಿದ್ದಾರೆ, ನರಕದ ಕಡೆಗೆ ಓಡುತ್ತಿದ್ದಾರೆ ಅಲ್ಲವೇ? ದೇವಜನರು ತಮ್ಮ ಕರ್ತವ್ಯವನ್ನು ನೆರವೇರಿಸುವುದಿಲ್ಲವೇ? ಇನ್ನು ನಮ್ಮ ದೇಶದಲ್ಲಿ ನರಬಲಿ ಕೊಡುವ ಪದ್ಧತಿ ನಿಂತಿಲ್ಲ, ಬಾಲ್ಯ ವಿವಾಹ ನಿಂತಿಲ್ಲ, ಸತಿ ಪದ್ಧತಿ ಅಭ್ಯಾಸ ಅಥವಾ ಸಹಗಮನ ಅಲ್ಲಲ್ಲಿ ನಡೆಯುತ್ತಲೇ ಇದೆ. ನಾವು ಪ್ರತಿಯೊಬ್ಬರೂ ಮೊಣಕಾಲೂರಿ ಭಾರತ ಯಾವಾಗ ನಿನ್ನನ್ನು ಅಂಗೀಕರಿಸಿಕೊಳ್ಳುತ್ತದೆ, ಯಾವಾಗ ನೀನು ನಮ್ಮ ದೇಶವನ್ನ ಸಂಧಿಸುವಿ ಎಂದು ಕೇಳುವುದಾದರೆ ತಕ್ಷಣವೇ ಕರ್ತನು ನಮ್ಮನ್ನು ನೋಡಿ ಬೆಳೆಯು ಕೊಯ್ಲಿಗೆ ಬಂದಿದೆ, ಕುಡುಗೋಲನ್ನು ಹಾಕಿ ಕೊಯ್ಯಿರಿ ಎಂದು ಕರೆಯುತ್ತಾನೆ. ಆತನೊಂದಿಗೆ ಸೇರಿ ಆತ್ಮಗಳನ್ನು ಆದಾಯ ಮಾಡೋಣವೇ. ಭೂಮಿಯ ಪೈರು ಮಾಗಿ ಒಣಗಿದೆ, ಕೊಯ್ಯುವ ಕಾಲ ಬಂತು, ನಿನ್ನ ಕುಡುಗೋಲನ್ನು ಹಾಕಿ ಕೊಯ್ಯಿ ಎಂದು ಮಹಾಶಬ್ದ ಕೇಳಿಸಿತು. ಪ್ರಕಟಣೆ ಹದಿನಾಲ್ಕು ಹದಿನೈದನೇ ವಾಕ್ಯ.